ಹೆಗ್ಗಳಿಕೆಯಾಗಿ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ ಡಾಕ್ಟರ್ ಮಾನಸ ಮಾನ್ಯ ಅಧ್ಯಕ್ಷರು ಶ್ರೀ ಎರ್ತೂರು ಶಾಂತಿರಾಜ ಶಾಸ್ತ್ರಿಗಳು ಮೈಸೂರು ಸಂಸ್ಥಾನದಲ್ಲಿ ಆಸ್ಥಾನ ಮಹಾ ವಿದ್ವಾನ್ ಪಂಡಿತ ರತ್ನ ಎಂದು ಪ್ರಖ್ಯಾತರಾದವರು ಸಂಸ್ಕೃತ ಪ್ರಾಕೃತ ಕನ್ನಡ ಹೀಗೆ ಬಹುಭಾಷೆಗಳಲ್ಲಿ ಪ್ರಖಂಡ ಪಂಡಿತರು ಎನಿಸಿದ್ದ ಶಾಸ್ತ್ರಿಗಳು ತಮ್ಮ ಅಮೋಘ ಸೇವೆಗಾಗಿ ಮತ್ತು ವಿದ್ವತ್ತಿನ ಪ್ರತಿಭೆಗಾಗಿ ಗುರುಮನೆ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಅರಮನೆಯಿಂದ ಗೌರವಿಸಲ್ಪಟ್ಟಂತವರು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಶಾಂತಿ ರಾಜಶಾಸ್ತ್ರಿಗಳ ಶತಮಾನೋತ್ಸವ ಆಚರಣೆಯ ಸಂದರ್ಭದಲ್ಲಿ ಪಂಡಿತರತ್ನ ಈ ಶಾಂತಿ ರಾಜ ಹಲವಾರು ಕೃತಿಗಳು ಹಿಂದಿ ತೆಲುಗು ಉರ್ದು ಇಂಗ್ಲಿಷ್ ಮತ್ತು ಗುಜರಾತಿ ಭಾಷೆಗಳಿಗೆ ಅನುವಾದಗೊಂಡಿರುವಂತಹ ಹೆಚ್ಚುಗಾರಿಕೆ ನಿಮ್ಮೆಲ್ಲರ ಅಭಿನಂದನೆಯ ಪ್ರೀತಿಯ ಚೌಪಾಳೆ ಬರಲಿ ಎಲ್ಲ ಐದು ಸಾಧಕರಿ ಹನುಮಂತಯ್ಯನವರದು ಬಂಧುಗಳೇ ತಮ್ಮೆಲ್ಲರ ಅಭಿನಂದನೆಯ ಪ್ರೀತಿಯ ಚೌಪಾಳೆ ಎಲ್ಲ ಸಾಧಕರಿಗೆ ಲೋಕೇಶ್ ಅವರು ಅದಾದ ನಂತರ ಡಾಕ್ಟರ್ ಗುಬ್ಬಿ ವೀರಣ್ಣ ಪ್ರಶಸ್ತಿ ಪುರಸ್ಕೃತರು ಶ್ರೀಮತಿ ಕೆ ನಾಗರತ್ನಮ್ಮ ಮರಿಯಮ್ಮನಹಳ್ಳಿ ವಿಜಯನಗರ ಹಾಗೂ ಡಾಕ್ಟರ್ ಸಿದ್ಧಲಿಂಗಯ್ಯ ಸಾಹಿತ್ಯ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ ಎಲ್ ಹನುಮಂತಯ್ಯ ಬೆಂಗಳೂರು ಕರ್ನಾಟಕ ಕಲೆ ಮತ್ತು ಸಾಹಿತ್ಯ ಹಾಗೂ ವಿವಿಧ ಕ್ಷೇತ್ರಗಳಿಗೆ ಕೊಡುಗೆ ಕೊಟ್ಟಂತಹ ಸಾಧಕರು ನಮ್ಮ ಎದುರುಗಿದ್ದಾರೆ ನಿಮ್ಮ ಅಭಿನಂದನೆಯ ಪ್ರೀತಿಯ ಚಪ್ಪಾಳೆ ಮತ್ತೊಮ್ಮೆ ಎಲ್ಲ ಸಾಧಕರಿಗೆ ಎಲ್ಲ ಪ್ರಶಸ್ತಿ ಪುರಸ್ಕೃತರಿ ಸಾಹಿತ್ಯ ರಂಗಭೂಮಿ